ಇಡೀ ರಾಜ್ಯದಲ್ಲಿ ಎಲ್ಲರೂ ವ್ಯಾಖ್ಯಾನ ಮಾಡ್ತಾ ಇದ್ರು, ಮಾಧ್ಯಮ ಸ್ನೇಹಿತರಿಂದ ಹಿಡಿದು ಪಕ್ಷದಲ್ಲಿ, ವಿರೋಧ ಪಕ್ಷದಲ್ಲಿ, ಅನ್ಯ ಪಕ್ಷಗಳಲ್ಲಿ ಚಿಕ್ಕಬಳ್ಳಾಪುರ ಒಂದು ಜಿದ್ದಾಜಿದ್ದಿನ ಕ್ಷೇತ್ರ, ಬಹುಶಃ ಹೇಗ್ ಬೇಕಾದ್ರೂ ಆಗ್ಬೋದು, ಹಾಗೆ ಹೀಗೆ ಜಾತಿ ನಡೆಯುತ್ತಂತೆ, ಎಲ್ಲಾ ಜಾತಿ ಲೆಕ್ಕಾಚಾರಗಳು ಆ, ಮತ್ತು ಗ್ಯಾರಂಟಿ ಗ್ಯಾರಂಟಿಗಳಿದ್ದಾವೆ, ಮಹಿಳೆಯರೆಲ್ಲ ಹಿಂಗ್ ಮಾಡ್ತಾರೆ, ಹೀಗೆ ಅನೇಕ ವ್ಯಾಖ್ಯಾನಗಳು ನಡೆದಿದ್ವು. ಇದೆಲ್ಲದರ ಹೊರತಾಗಿಯೂ ಕೂಡ ಅತ್ಯಂತ ಒಂದು ಅಂತರದಿಂದ, ಅತ್ಯಂತ ಹೆಚ್ಚಿನ ಅಂತರಗಳಿಂದ ಬಹುಶಃ ಒಂದು ಲಕ್ಷ ಅರವತ್ಮೂರು ಸಾವಿರ ಯಾರ ಕಲ್ಪನೆಗೂ ಸಿಕ್ಕಿರಲಿಲ್ಲ ಅಂತ ಒಂದು ಅಭೂತವಾದಂತಹ ವಿಜಯಮಾಲೆಯನ್ನ ತಾವು ತಂದುಕೊಟ್ಟಿದ್ದೀರಿ. ನಮ್ಮೆಲ್ಲರ ಆಶಾಕಿರಣ, ಈ ದೇಶದ ಆಶಾಕಿರಣ, ಆ, ನಮ್ಮ ಪ್ರಧಾನಿಗಳು ಆ, ಶ್ರೀ ನರೇಂದ್ರ ಮೋದಿಯವರು ಒಂದು ಐತಿಹಾಸಿಕವಾಗಿ ಮೂರನೇ ಅವಧಿಗೆ ಹ್ಯಾಟ್ರಿಕ್ ಗೆಲುವನ್ನ ಸಾಧನೆ ಮಾಡಿದ್ದಾರೆ. ನಿನ್ನೆ ಪ್ರಧಾನಿಗಳಾಗಿ ಮತ್ತೊಮ್ಮೆ ಮೂರನೇ ಅವಧಿಯಲ್ಲಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಯಾವುದೇ ಅನುಮಾನಗಳಿಗೆ, ಸಂಶಯಗಳಿಗೆ ನಾವು ಇತಿಶ್ರೀ ಆಗಬೇಕಾಗುತ್ತೆ. ಈಗಾಗಲೇ ಮಾನ್ಯ ವಿಶ್ವನಾಥ್ರವರು ಮಾತನಾಡುವಾಗ ಹೇಳಿದ್ದಾರೆ, ನನ್ನಲ್ಲಂತೂ ಆ ಭಾವನೆ ಹೃದಯದಲ್ಲಿ ನಾನು ಇಟ್ಕೊಳ್ಳಿಕ್ಕೆ ಹೋಗಲ್ಲ. ನಿನ್ನೆ ಮುಗೀತು, ನಿನ್ನೆದ್ರ ಬಗ್ಗೆ ನಾವು ಇವತ್ತು ಮಾತಾಡಿ ಉಪಯೋಗ ಇಲ್ಲ. ಇವತ್ತು ನಮ್ಮ ಕೈಯಲ್ಲಿದೆ, ನಾಳೆ ನಮ್ಮ ಕೈಯಲ್ಲಿದೆ, ಏನ್ ಮಾಡಬೇಕು. ಹಾಗಾಗಿ ನಾಳೆಯಿಂದ ನಮ್ಮ ಕಾರ್ಯಕರ್ತರಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ಒಬ್ಬ ಎಂ ಪಿ ಆಗಿ ನಾನು ಏನ್ ಮಾಡ್ಬೋದು, ಅದನ್ನ ನಿಮ್ಮೆಲ್ಲರ ಜೊತೆ ಇದ್ದು ನಾನು ಕೆಲಸ ಮಾಡ್ತೀನಿ ಪ್ರಾಮಾಣಿಕವಾಗಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಲಹಂಕದಲ್ಲಿ ನಾವು ಕಟ್ಟಿರುವಂತ ಪಕ್ಷ, ನೀವೆಲ್ಲ ಸೇರಿ ಕಟ್ಟಿರುವಂತ ಪಕ್ಷ ಅತ್ಯಂತ ಸದೃಢವಾಗಿದೆ. ಕಂಚಿನ ಕೋಟೆಯನ್ನ ನಾವು ಕಟ್ಟಿದ್ದೀವಿ, ನಿರ್ಮಾಣ ಮಾಡಿದ್ದೀವಿ. ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅಂತ ತಾವು ತೋರಿಸ್ಕೊಟ್ಟಿದ್ದೀರಿ. ಮನೋಸ್ಥೈರ್ಯ ನಮಗೆಲ್ಲ ಕೂಡ ಹೆಚ್ಚಾಗಿದೆ. ಈ ಒಂದು ಹೆಚ್ಚಿನ ಅಂತರ ಕೊಡೋದ್ರ ಮೂಲಕ ನಾವು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಲ್ಲಿ ಕೂಡ ಗೆಲ್ಬೇಕಾಗಿದೆ. ಅದೇ ರೀತಿ ಬಿಬಿಎಂಪಿ ಬರುವಂತ ವಾರ್ಡ್ಗಳಲ್ಲಿ ಕೂಡ ನಮ್ಮ ಸದಸ್ಯರು ಗೆಲ್ಬೇಕಾಗಿದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಜೆಡಿಎಸ್ ನ ನಿಷ್ಠಾವಂತ ಕಾರ್ಯಕರ್ತರು, ಮುಖಂಡರುಗಳು, ಅವರ ಹೋರಾಟದ ಫಲವನ್ನ ಕೂಡ ನಾವು ಮರೀಲಿಕ್ಕಾಗಲ್ಲ, ಅಲ್ಲಗಳೆಯಲಿಕ್ಕಾಗಲ್ಲ. ಅವರಿಗೆ ಕೂಡ ಅವರು ಬಂದಿದ್ದೀರ ಇರ್ಬೋದು ಇಲ್ಲಿ, ಅವರು ಕೂಡ ನಾನು ಪರೋಕ್ಷವಾಗಿ ಅವರಿಗೆ ಆ, ವಿಶೇಷವಾದಂತಹ ಕೃತಜ್ಞತೆಯನ್ನ ಆ, ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.